ಬಂಧುಗಳೇ ನಮಸ್ಕಾರ, ನಾನು ನಿಮ್ಮ ಶಿವಾರಿ ನಗರ್. ಈ ಬಹುಶಃ ಈ ಸರ್ಕಾರ ವತಿಯಿಂದ ಕೊಟ್ಟಿರೋಂಥ ಫ್ರೀ ಬಸ್ ಎಫೆಕ್ಟ್ ಏನಿದೆ ಇವತ್ತು ಮಹಿಳೆಯರ ಪಾಡು ಎಲ್ಲ ಫ್ರೀ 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 ಅಂದ್ಕೊಂಡು ನಿಂತಿರೋರು ಬಹುಶಃ ಒಂದು ಅರ್ಧ ಗಂಟೆಯಿಂದ ಎಲ್ಲ ಮಹಿಳೆಯರುಗಳು ಜಾಗ ಇದ್ರೂ ಬಸ್ಗಳಲ್ಲಿ ರಶ್ ಇದೆ ಅಂತಂತಲ್ಲ, ಮುಂದೆ ಜಾಗ ಇದ್ರು ಸರ್ಕಾರ ಹಿಡ್ಕೊಳ್ಳಿ ಯಾವುದು ಕೊಡುಗೆ. ಹಾ, ಇದು ಕತೆ. ಜನ ದಯವಿಟ್ಟು ತಿಳ್ಕೋಬೇಕು ಎಲ್ಲಿಂದ ಎಲ್ಲಿಗೆ ಹೋಗ್ತಾ ಇದೆ. ಗೌರವ ಇಲ್ಲದ ಬದುಕುಗಳು. ಹಾ, ಬಹುಶಃ ಕಂಡಕ್ಟರ್ಗಳೇ ಜಗಳ ಆಡಿ ಯಾರು ಹತ್ತಿಸ್ತಾ ಇಲ್ಲ. ಹಾ, ಇನ್ನೂ ಒಂದು ಹೇಳಿದೆ, ಬಹುಶಃ ಇದನ್ನೆಲ್ಲ ಏನು ಹೇಳಬೇಕು ಅನ್ನೋದೇ ಗೊತ್ತಿಲ್ಲ. ರಾಮ, ಇದಕ್ಕೆ ಬೇರೆ ಏನೋ ಸರ್ಕಾರದಿಂದ ಟ್ಯಾಗ್ಲೈನ್ ಬೇರೆ, ಉಚಿತ ಕೊಡುಗೆ ಉಚಿತ ಕೊಡುಗೆ ಉಚಿತ ಕೊಡುಗೆ ಅಂದ್ಬಿಟ್ಟು ಬೇರೆ ಒಂದಿಬ್ಬರು ಮಹಿಳೆಯರನ್ನ ಮಾತ್ರ ಅವರೇ ನಿಮ್ಗೆ ಬಹುಶಃ ತಿಳಿಸ್ತಾರೆ. ಇಷ್ಟೊತ್ತಿಲ್ಲಿ ಆಯ್ತು ಗಲಾಟೆ. ನಾವು ನೋಡ್ತೇನೆ ಇದು ಆಗ್ಲಿಂದ ನಾವು ಬಸ್ಗಳು ನಿಮ್ಮ ಹತ್ತಿಸ್ತಾ ಇದ್ದಾರಾ ಹತ್ತಿಸ್ತಾ ಇಲ್ವಾ, ಫ್ರೀ ಬಸ್ ಹೆಂಗಿದೆ ಮಹಿಳೆಯರಿಗೆ ನಿಮ್ಗೆ ನಿಂತಿದ್ರೆ ಇವತ್ತು ಆ ಸರ್ಕಾರಕ್ಕೆಲ್ಲ ಓಟ್ ಹಾಕೊಂಡು. ಹಾ
ಯಾಕೆ ಹೇಳ್ತೀವಿ ಇವತ್ತು ಹಬ್ಬ ಅಲ್ಲ, ಅದಕ್ಕೆ ನಾನು ಏನೋ ಹಿಂಗೆ ಗೊತ್ತಿಲ್ಲ, ನಾನು ಇವಾಗ ಬಂದಿರೋದು.
ಹಾ ಹಾ ಕೇಳ್ಬೇಕು ತಾನೆ ಅವ್ರನ್ನ ಅಷ್ಟೊತ್ತಿಂದ.
ಅಲ್ಲಂತೂ ಮೇಲ್ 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 ಅಲ್ಲಿ ಮೇನ್ ರೋಡಿಂದ ಇಲ್ಲಿ ಇವಾಗೆ ಬಂದಿದ್ದೀವಿ.
ಹಾ,
ಇಲ್ಲ ಹಿಂಗೆ ಅವರಲ್ಲ, ಏನು ಮಾಡೋದು, ಹೆಂಗೆ ಹೋಗೋದು
ಪಾಪ ಈಗ ಯಾರೋ ನಿಂತ್ಕೊಂಡು ಜಗಳ ಆಡ್ಕೊಂಡು ಬಸ್ ಹತ್ಕೊಂಡು ಹೋದ್ರು ಅವರು, ಏನು ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು.
ನೋಡಿ, ಇದು ಹೋಗ್ತದ ನೋಡ್ರಿ.
ನೋಡಿ ಬಸ್ಗಳಂತೂ ನಿಲ್ಸೋದೇ ಇಲ್ಲ, ಅಲ್ಲೆಲ್ಲ ಮುಂದೆ ಹೋಗಿ ಅಯ್ಯೋ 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 ಅಯ್ಯಪ್ಪ, ಬಾಂಬ್ ಬಾಂಬ್ ಬಾಂಬ್. ಮಹಿಳೆಯರೇ ಬಹುಶಃ ಒಂದು ಬಸ್ ತುಂಬ ಹಾಕ್ತಾರೆ. ಹಾ, ಇದು ನೋಡಿ ಜನ ಇಲ್ಲಿ ನಿಂತಿದ್ರೆ ಬಸ್ ತಗೊಂಡು ಎಲ್ಲೋ ನಿಲ್ಸ್ಕೊಂಡು ಸಿದ್ದರಾಮಯ್ಯನವರು ಬಹುಶಃ ಅವ್ರು ಯಾರು ಆಪ್ತ ಕಾರ್ಯದರ್ಶಿನೋ ಮತ್ತೊಬ್ರು ನೋಡಿದ್ರೆ ಈ ಮಹಿಳೆಯರೆಲ್ಲ ಅದಕ್ಕೋಸ್ಕರನೇ ಈ ಒಂದು ಬಸ್ಗೋಸ್ಕರನೇ. ಹಾ ರೇ, ಫ್ರೀ ಬಸ್ ಕೊಡೋದಲ್ಲ ರೀ, ಮಹಿಳೆಯರಿಗೊಂದು ಆತ್ಮಗೌರವ ಇರ್ಬೇಡ್ರಿ. ಆ ಮಹಿಳೆಯರು ಪ್ಯಾಸೆಂಜರ್ಗಳು ಅಂತೀರಿ ಬಸ್ಸೇ ನಿಲ್ಸೋದು, ಮಹಿಳೆಯರು ಜಾಸ್ತಿ ಇದ್ದ ಕಡೆ ಬಸ್ಸೇ ನಿಲ್ಸಲ್ಲ. ಹಾ ನೋಡಿ, ಆಲ್ಮೋಸ್ಟ್ ಅಲ್ಲೂ ಅರ್ಧಕ್ಕರ್ಧ ಮುಕ್ಕಾಲ್ ಭಾಗ ಮಹಿಳೆಯರು ನಿಂತಿದ್ದಾರೆ. ಹ್ಮ್ ಇದನ್ನ ಮಾನ್ಯ ಸಾರಿಗೆ ಸಚಿವರು ramalingareddy ಅವರು ನೋಡ್ಬೇಕು. ತಮ್ಮ ಫ್ರೀ ಬಸ್ಸಿನ ಕತೆ ಪುರಾಣಗಳೇನಿದೆ ಇದು ವಾಸ್ತವ. ಎಲ್ಲೋ ಎ ಸಿ ರೂಮಲ್ಲಿ ಕೂತ್ಕೊಂಡು ಸೌಕರ್ಯ ಕೊಡ್ತಾ ಇದೀವಿ ಸೌಕರ್ಯ ಕೊಡ್ತಾ ಇದೀವಿ ಅಂತ ನಿಂತ್ಕೊಳ್ಳೋದಲ್ಲ. ಹ್ಮ್ ಇದನ್ನ ಚಿಂತನೆ ರೀ ಜನ ಪ್ರಶ್ನೆ ಮಾಡ್ಬೇಕಾಗಿರೋದು. ಎಷ್ಟು ಜನಕ್ಕೆ ಉಚಿತ ಏನು ಉಚಿತದ ಉಚಿತದ್ದು ಬೇಸ್ ಏನಿದೆ, ಬೇಸಿಕ್ ಆಗಿ ಏನ್ ನಡೀತಾ ಇದೆ ಇವತ್ತು ಹಿಂದ್ಗಡೆ ಜನ ಅಟ್ಲೀಸ್ಟ್ ಬಹುಶಃ ಪ್ರೈವೇಟ್ ಬಸ್ಗಳಲ್ಲಿ ನಡೀತಾ ಇದೆ. ಪ್ರೈವೇಟ್ ಬಸ್ ಅವ್ರು ಅಟ್ಲೀಸ್ಟ್ ತುಂಬಿಸ್ಕೊಂಡು ಗೌರವಯುತವಾಗಿ ಒಂದ್ ಹತ್ತು ರೂಪಾಯಿ ಬೇರೆ ನಮ್ಮ ಸರ್ ನಮಸ್ಕಾರ. ಹಚ್ಚಿಲ್ಲ ಇವತ್ತು ಬಸ್ಗಳೇನು ಕಮ್ಮಿ ಇದೆಯಾ ಅಥವಾ ಬಸ್ಸೇ ಇಲ್ವಾ?
ಬಸ್ ಕಮ್ಮಿ ಬರ್ತಾ ಇರ್ತಾ ಹೋಗ್ತಾ ಇರ್ತಾರೆ ಸರ್.
ಅಲ್ಲ ಗೊತ್ತಾಯ್ತು, ಬಟ್ ಆಲ್ಮೋಸ್ಟ್ ಅರ್ಧ ಗಂಟೆ ನಿಂತಿದ್ವಿ. ಲೇಡೀಸೇ ನೋಡಿ, ಆಲ್ಮೋಸ್ಟ್ ಮುಕ್ಕಾಲು ಜನ ಲೇಡೀಸ್ ಇದ್ದಾರೆ.
ಎರಡು ಗಾಡಿ ಹೋಯ್ತಲ್ಲ ಸರ್,
ಎರಡು ಗಾಡಿ ಹೋಯ್ತು ಸರ್, ರಶ್ ಇರೋದಕ್ಕೆ ಡಿಪೋ ಇಂದ ಏನು ಬಸ್ಗಳೇನು ಹಾಕಲ್ವಾ ಫ್ರೀ?
ಕೇಳಿ ಸರ್ ಹೋಗಿ.
ಅಲ್ಲ ಕೇಳ್ತಾ ಇದ್ದೀವಿ, ನಿಮ್ಮ ಅನುಭವ ಕೇಳಬೇಕಲ್ಲ, ಓಡಿಸ್ತಿರೋರು ನೀವಲ್ವಾ ಬಸ್ಸು?
ನಮ್ಮ ಟೈಮ್ ನಾವು ಹೋಗ್ತಾ ಇರ್ತೀವಲ್ಲ, ನಮ್ಮ ಟೈಮ್ ಇರುತ್ತೆ, ನಮ್ಮ ಟೈಮ್ ಹೋಗ್ತೀವಿ.
ಹಾಂ, ನಿಮಗೆ ಅಲ್ಲ, ನೀವು ನಿಮ್ಮನೇಲಾರ ಇದ್ರೆ ಅರ್ಥ ಆಗ್ತಿದೆ ಅಲ್ವಾ ಏನಾಗ್ತಿದೆ ಅಂದ್ಬಿಟ್ಟು ನಿಮ್ಗಾರು ಗೊತ್ತಾಗ್ತಿದೆ ಅಲ್ವಾ?
ಸರ್.
ನೀವು ನಿಮ್ಮ ಪ್ರಾಬ್ಲಮ್ ಹೇಳ್ತಾ ಇಲ್ಲ, ಸರ್ಕಾರದ ವ್ಯವಸ್ಥೆನ ನೀವು ಅದ್ರ ಪಾಲ್ದಾರ ಇದ್ರೆ ಕೇಳ್ತಾ ಇದೀವಿ, ಏನು ವ್ಯವಸ್ಥೆ ನಡೀತಾ ಇದೆ ನಿಮ್ಗೂ ಸ್ವಲ್ಪ.
ಟೈಮಿಂಗ್ಸು ನಮ್ಮ ಆರು ಗಾಡಿ ಇವು, ಆರು ಗಾಡೀಲಿ ಅರ್ಧ ಅರ್ಧ ಗಂಟೆ ಗಾಡಿ ಇವು.
ಹಾ ಹಾ
ಹಾಂ, ಈಗ ನಮ್ಮ ಮೂರು ಗಾಡಿ ಹೋದವು, ಇನ್ನು ಮೂರು ಗಾಡಿ ಅವೆ.
ಏನು ಬೇಡ, ನಾನು ನಿಮ್ ಪಾಪ ನಿಮ್ ತಪ್ಪು ಅಂತ ಹೇಳ್ತಾ ಇಲ್ಲ. ಮಹಿಳೆಯರ ಜನ ಇದ್ದಾರೆ, ನಿಮ್ಮನ್ನೇ ಗಮನಿಸ್ತಾ ಇದ್ದೀರಾ? ಮಹಿಳೆಯರು ಇದ್ದಾರೆ, ಮಕ್ಳಿದ್ದಾರೆ, ಚಿಕ್ಕ ಚಿಕ್ಕ ಮಕ್ಳಿದಾರಲ್ಲ ಸರ್. ಹಾ,
ಹೌದಪ್ಪ, ಈಗ ನಾನೇನು ಮಾಡೋಣ ಈಗ?
ನೀವು ಮಾಡಿ ಅಂತ ಅಲ್ಲ, ನಿಮ್ಗೆ ಹೇಳ್ತಾರೆ, ನೀವು ಗಮನಿಸ್ಕೊಂಡು ಅಟ್ಲೀಸ್ಟ್ ನಿಮ್ ಡಿಪೋ ಮ್ಯಾನೇಜರ್ ಇದ್ದಾರೆ, ಅಯೋಗ್ಯರಿಗೆ ಹೇಳ್ಬೇಕಲ್ವಾ ನೀವು?
ನೀವು ಹೇಳೋದು,
ಇರುತ್ತೆ, ಹೆಚ್ಚುವರಿ ಬಸ್ ಹಾಕೊಬೇಕು ನಾವು.
ನೀವು ಅಲ್ಲಿ ಹೇಳ್ಬೇಕು, ಕಂಪ್ಲೀಟ್ ಮಾಡ್ಬೇಕು ಸರ್ ನೀವು.
ಹಾ ಸರ್, ನಾವು ನಾವು ಪಬ್ಲಿಕ್ ನೋಡಿರೋ ಜೊತೆ ಇರೋ ನೀವು ಬಸ್ಸಲ್ಲಿ ಏನ್ ಪರಿಸ್ಥಿತಿ ನಿಮ್ಗೆ ಗೊತ್ತಾಗುತ್ತೆ, ಡಿಪೋ ಮ್ಯಾನೇಜರ್ ಗೊತ್ತಾಗದ?
ಊರಿಗೆ ಹೇಳ್ಬೇಕು, ನೀವು ಹೇಳ್ಬೇಕು, ನಾವು ಹೇಳಿದ್ರೆ ಗೊತ್ತಾಗತ್ತೆ, ನಾವು ರೋಡಲ್ಲಿ ಇರೋರು.
ಅದನ್ನೇ ಕೇಳ್ತಿಲ್ಲ, ಬಸ್ಸಲ್ಲಿ ಪ್ಯಾಸೆಂಜರ್ ನೋಡ್ರೆ ನೀವು ಡಿಪೋ ಮ್ಯಾನೇಜರ್ ಅವರಲ್ವೇ?
ಅವರೇ ಹೇಳ್ಬೇಕು, ಕೇಳ್ಬೇಕು, ನೋಡ್ಬೇಕು. ನೋಡಿ ಈಗ ಒಂದು ಬಸ್ಸಿಗೆ ಎಷ್ಟು ಜನ ತುಂಬೋದು.
ಸ್ನೇಹಿತರೆ ಅರ್ಥ ಮಾಡ್ಕೋಬೇಕು, ಮಹಿಳೆಯರೆಲ್ಲ ಫ್ರೀ ಫ್ರೀ ಅಂತ ಒತ್ತಿದ್ರಿ, ಎರಡ್ ಸಾವಿರ ರೂಪಾಯಿನೂ ಗೋವಿಂದ, ಫ್ರೀ ಬಸ್ಸು ಗೋವಿಂದ. ಅಲ್ಲಿ ಗೌರವ ಅಲ್ವೇನ್ರಿ ಬೇಕಾಗಿರೋದು ಮುಖ್ಯವಾಗಿ. ದುಡ್ಡು ಕೊಡ್ತಾರೆ ಅಂತ ಅಂದ್ಬಿಟ್ಟು ರೋಡಲ್ಲಿ ಒಳ್ಳೆ ಈ ಕುರಿ ಮಂದಿ ತುಂಬ್ತಾರಲ್ಲ ಹಂಗೆ ತುಂಬಿಕೊಂಡು
ಇನ್ನೊಂದು
ಹಾ ಅಲ್ಲೊಂದು ಜನ ನಿಂತಿದ್ದಾರೆ, ಇಲ್ಲೊಂದು ಜನ ನಿಂತಿದ್ದಾರೆ. ಇದು ವ್ಯವಸ್ಥೆ. ಹ್ಮ್ ಹ್ಮ್ ಮತ್ತೆ ಮಾಡ್ತೀನಿ ನಿಲ್ಲಿಸ್ತೀನಿ. ಇಲ್ಲ ಡಿಪೋ ಮನೆ ಇಲ್ವೇ ಸರ್? ನಮಸ್ಕಾರ
ಹಾಂ ಸರ್, ಅದು ನೈಂಟಿ ಸಿಕ್ಸ್ ಕೋಳೂರು ತವ ಜಾಮ್ ಆಗಿದೆ ಅಂತ. ಅದು ಅದು ಮದ್ದೂರು ಗಾಡಿ ಐತಲ್ಲ, ಅದು ಕಳಿಸ್ಬಿಡಿ, ಅವ್ರ ಟೈಮಿಂಗ್ಸ್ ಅದು ಹೋಗ್ತೀನಿ ಅಂತ ಹೇಳೋಣ ಡ್ರೈವರ್.
ಸರ್, ನಮಸ್ಕಾರ. ಬಿಸಿ ಇದ್ದೀರಾ? ಲೇಡೀಸ್ಗಳು ಮಕ್ಕಳು ಅಷ್ಟು ಜನ ತುಂಬಿಕೊಂಡಿದ್ದಾರೆ ಬಸ್ಗಳು, ಹೆಚ್ಚುವರಿ ಬಸ್ಗಳನ್ನ ಹಾಕಲ್ವೇ ನೀವು?
ಹಲೋ,
ಕೇಳಬಾರ್ದು ಅಂದ್ರೆ ಕೇಳಕ್ಕೆ ಬರಲ್ಲ. ಪಬ್ಲಿಕ್ ಆಗ್ಲಿ ಬಿಟ್ಕೊಳ್ಳೋಣ, ಸರ್ಕಾರದಲ್ಲ ಸಂಸ್ಥೆ ಪ್ರೈವೇಟ್ ಬಸ್ ಆಗ್ಲಿ ಗೌರವ ಕರ್ಕೊಂಡು ಹೋಗ್ತಾರೆ. ಪಬ್ಲಿಕ್ ಇಲ್ಲಿ ನಿಂತಿರೋ ಬಸ್ ತಗೊಂಡೋಗಿ ಅಲ್ಲ ಹಾಕೊಡೋದು.
ನಾಲ್ಕೂವರೆ ನಾಲ್ಕೂವರೆ
ಈ ಎಷ್ಟು ಗಂಟೆಗೆ ಸರ್ ಬಸ್ಸು? ಇನ್ನು ಹೆಚ್ಚುವರಿ ಬಸ್ ಇಲ್ವಾ ಅಂತಂದ್ರೆ?
ಯಾವ ಎಕ್ಸ್ಟ್ರಾ ಯಾವುದಿಲ್ಲ ಸರ್.
ಹಾ, ಜನ ಏನಿದೆ ಅದ್ರಲ್ಲಿ ಹೋಗ್ಬೇಕಷ್ಟೇ. ಇದು ಸ್ನೇಹಿತರೆ ವ್ಯವಸ್ಥೆ. ಇಲ್ಲಿ ಕೇಳಿದ್ರು ಏನು ಪಾಪ ಹೇಳಿಲ್ವೇ, ಅವ್ರು ಏನ್ ಮಾಡ್ತಾರೆ, ಎಲ್ಲ ಕೆಲ್ಸಕ್ಕಿದ್ದೀವಿ ಇನ್ನೊಂದು ಇದೀವಿ ಅಂತ ಅವ್ರು ಇರ್ತಾರೆ. ಅವ್ರ ಜವಾಬ್ದಾರಿಗಳನ್ನ ಡ್ರೈವರ್ ಕೇಳಿದ್ರೆ ಅವ್ರು ಗೊತ್ತಿಲ್ಲ ಅಂತಾರೆ. ಹಾ, ಅಲ್ಲಿ ನೋಡಿ ಈಗ ಇನ್ನೊಂದು ಬಸ್ ಬಂದಿದೆ, ಬಹುಶಃ ಒಂದ್ ಎರಡು ಬಸ್ ಜನ ಇದ್ದಾರೆ. ಹಾ, ಒಂದೇ ಬಸ್ಸಲ್ಲಿ ಎರಡು ಬಸ್ ಜನ ತುಂಬಿಕೊಂಡಿದ್ದಾರೆ.
ಹಾ, ಬಸ್ಸ ಇಲ್ಲ,
ಹಾ, ಅಲ್ಲ, ನೀವು ನೋಡಿ, ನೀವು ಓಟ್ ಹಾಕಿದ್ರಲ್ಲ, ಕೇಳಬೇಕು ಸರ್ಕಾರನ, ಜನನ ಯಾರಿದಾನೆ ನಿಂತ್ಕೋಬೇಕು. ಗೌರವ ಬೇಡ, ಫ್ರೀಯಾಗಿ ಕರ್ಕೋತೀನಿ ಅಂತ ಈ ತರ ತುಮ್ ಕುರಿ ತುಂಬ್ಕೊಂಡು ತುಂಬಿಕೊಂಡು ನಾಚಿಕೆ ಮಾನ ಇಲ್ದೆ ಅವನ್ ಯಾರೋ ಫ್ರೀ ಕೊಟ್ಟೆ ಅಂದ್ಬಿಟ್ಟೆಲ್ಲ ನೀವು. ಹಾ, ಎರಡು ಬಸ್ ಜನ ಇದ್ರೆ ಸ್ನೇಹಿತರೆ, ಒಂದು ಬಸ್ಸಲ್ಲಿ ಎರಡು ಬಸ್ ಜನ. ಬಹುಶಃ ಡೋರಲ್ಲೂ ಹತ್ತಕ್ಕೂ ಜಾಗ ಇಲ್ಲ. ಏನೋ ಜಾಗ ಆಯ್ತಾ? ಹಾ ಹಾ ಅರ್ಧಕ್ಕರ್ಧ ಲೇಡೀಸ್ ಫ್ರೀ ಅಂದ್ಬಿಟ್ಟು ನೋಡಿ, ಫ್ರೀ ವ್ಯವಸ್ಥೆ ಹೆಂಗಿದೆ? ಹಾ, ಯೂಟ್ಯೂಬರು ದುಡ್ಡಿಗೆ ಮಾಡ್ತಾರೆ. ನಾವು ಜನಕ್ಕೆ ಏನ್ ಮಾಡ್ಬೋದು? ಜನಕ್ಕೊಂದು ಪ್ರಶ್ನೆ ಕೇಳ್ಬೇಕಂದ್ರೆ ನೀವು ಅಲ್ಲಿ ಯಾರೋ ನಿಮ್ಮ ಅಕ್ಕನ ತಂಗಿನ ಯಾರೋ ಮಕ್ಳಿದಾರೆ ತಾನೆ, ಚಿಕ್ಕ ಮಕ್ಳು ಒಳಗಡೆ, ಅವ್ರ ಪರಿಸ್ಥಿತಿ ಏನು? ಆ ಡೋರಲ್ಲಿ ನಿಂತ್ಕೊಂಡು ಹೋಗ್ಬೇಕೇನ್ರಿ? ಹ್ಮ್ ಇದು ನೋಡಿ, ಇಲ್ಲೊಂದು. ಎಷ್ಟು ಗಂಟೆಗೆ ತನಕ ಬಸ್ ಹೋಗೋದು? ಇದು ಹೋಗೋದು ಬಹುಶಃ ಇನ್ನೂ ಅರ್ಧ ಗಂಟೆ ಅಂತ, ಮುಕ್ಕಾಲು ಗಂಟೆ ಅಂತ ಡ್ರೈವರ್ ಹೇಳ್ಬಿಟ್ಟು ಹೋಗಿದ್ದಾರೆ. ಜನಗಳು ಮಾತ್ರ ಕುರಿ ತುಂಬ ತುಂಬಿಕೊಂಡು ಇನ್ನು ಒನ್ ಅವರ್ ಸ್ನೇಹಿತರೆ, ಈ ಬಸ್ ಹೊರಡೋದು ಇನ್ನು ಒನ್ ಅವರ್ ಆಗುತ್ತೆ. ಆಗ್ಲೇ ಎಲ್ಲ ಅದ್ ಅಕ್ಕ, ನೀವು ಓಟ್ ಹಾಕಿದ್ರಲ್ಲ ಒಂಚೂರು ಐವತ್ತು ಕೇಳ್ಬೇಕಾಗಿತ್ತು. ಫ್ರೀ ಕೊಟ್ಟಲ್ಲಪ್ಪ ಕರೆಕ್ಟಾಗಿ, ಇಲ್ಲ ಫ್ರೀ ಕೊಡಂಗಿದ್ರೆ ಕರೆಕ್ಟಾಗಿ ಕೊಡ್ಬೇಕು. ಹಾ ಹಾ ಮರ್ಯಾದೆ ಬೇಡ ಹೋಗ್ಲಿ, ಕರ್ಕೊಂಡೋಯ್ತೀವಿ ಫ್ರೀ ಅನ್ಬಿಟ್ಟು ಇನ್ನೂ ತುಂಬ ಕರ್ಕೊಂಡೋಯ್ತಾರೇನ್ರಿ? ಇಲ್ಲಿ ನೋಡಿ, ಲೇಡೀಸ್ ಲೇಡೀಸ್ ಜಗಳ ಆಡ್ತವ್ರೆ ಇಲ್ಲಿ ಕಿತ್ತಾಡ್ಕೊಂಡು. ಇಲ್ಲಿ ನೋಡಿ, ಲೇಡೀಸ್ ಜಗಳ ಆಡ್ತವ್ರೆ ಒಳಗಡೆ.
ಯಾರಪ್ಪ ಅದು?
ಹಾ ಇಲ್ಲಿ ನೆಲಮಂಗಲದಲ್ಲ ಡಿಪೋ ಮ್ಯಾನೇಜರು, ಸಂಬಂಧಪಟ್ಟ ಅಧಿಕಾರಿಗಳು ಎಲ್ಲಿ ಕೂತ್ಕೊಂಡವ್ರೆ? ಅಲ್ಲ, ಮಾಹಿತಿಲ್ಲ. ಹಾ ಹಾ ನೀವ್ ನೀವೇ ಲೇಟ್ ಕೂತ್ಕೊಂಡು ಜಗಳ ಆಡ್ಕೊಂಡು, ಹಾ ಹಾ ಏನೋ ಸರ್ಕಾರದಿಂದ ಏನೋ ಪುಕ್ಸಟೆ ಕೊಡ್ತಿದಾರೆ ಬಸ್ಗಳನ್ನ. ಒಂಚೂರು ಒಂಚೂರು ಕ್ಯಾಮ್ರಾ ಇಡಿ ಸರ್ ಒಳಗಡೆ.
ಇಲ್ಲಿ ನೋಡಿ, ಇವ್ರೇನೋ ಕೇಳ್ತಾ ನೋಡಿ, ಇವ್ರೇನೋ ಕೇಳ್ತಾ
ನೋಡಪ್ಪ, ಕ್ಯಾಮ್ರಾ ಇಡಪ್ಪ ಒಂಚೂರು ಒಳಗಡೆ ಹಂಗೆ.
ಏನಂತ ಹೇಳಿ, ಏನಂತ ಹೇಳಿ.
ಮಕ್ಕಳು ಮರಿಗಳೆಲ್ಲ ಒಳಗಡೆ ಸೇರಿಸ್ಕೊಂಡು ತುಂಬಿಕೊಂಡು ಕುರಿ ಮಂದೆ ಇದು. ಹೇಳಿಲ್ವೇ, ಕರ್ನಾಟಕದವ್ರಿಗೆ ಜನನೇ ಒಂದು ಕುರಿ ಮಂದೆ ಇದ್ದಂಗೆ. ಆ ಕೇಳಕ್ ತಾಕತ್ತು ಇಲ್ಲ. ಎರಡು ಬಸ್ ಜನ ಒಳಗಡೆ ತುಂಬಿಕೊಂಡು ಆ ಡಿಪೋ ಮ್ಯಾನೇಜರ್ ಕೇಳಿದ್ರೆ ಶಾರ್ಟೇಜ್ ಇನ್ನೊಂದು ಇರೋದೇ ಇಷ್ಟು ಬಸ್ಸು ಅಂತಾರೆ. ಆ ಜನಗಳು ಪ್ರಶ್ನೆ ಮಾಡೋದ್ ಕಲಿಬೇಕು ಸ್ನೇಹಿತರೆ. ಇದೇನು ಒಂದಿನದ್ದಲ್ಲ, ಆ ಒಂದಿನದ ಪ್ರಶ್ನೆ ಅಲ್ಲ. ಜೀವನ ಇರೋವರೆಗೂ ಇಂಥ ವ್ಯವಸ್ಥೆಯಲ್ಲಿ ಬದುಕಿರ್ಬೇಕಾದ್ರೆ ಒಂದು ದಿನ ನಾವು ತಿರುಗಿ ನಿಂತ್ಕೊಳ್ಳೇಬೇಕು. ಆ ಮಕ್ಳಿದಾರೆ, ಮರಿದಾರೆ, ಯಾರ್ಯಾರು ಪ್ರಾಣ ಹೆಚ್ಚು ಕಮ್ಮಿ ಆಗ್ಬೋದು, ಇನ್ನೊಂದು ಆಗ್ಬೋದು, ಮತ್ತೊಂದು ಆಗ್ಬೋದು ಒಳಗಡೆ. ಯಪ್ಪ, ಸಿದ್ದರಾಮಯ್ಯನವರೇ, ರಾಮಲಿಂಗಾರೆಡ್ಡಿ ಅವರೇ, ದಯವಿಟ್ಟು ಬನ್ನಿ, ಒಂಚೂರು ನೋಡಿ ವಾಸ್ತವ ಏನಿದೆ ಅಂದ್ಬಿಟ್ಟು. ಎ ಸಿ ರೂಮಲ್ಲಿ ಕೂತ್ಕೊಂಡು ಪುಕ್ಸಟ್ಟೆ ಪುಕ್ಸಟ್ಟೆ ಅಂದ್ಬಿಟ್ಟು ಮಾತಾಡೋದಲ್ಲ. ಧನ್ಯವಾದ.